ಏನು ಇವತ್ತಿನ ದಿವಸ ಚರಿತ್ರೆಯಲ್ಲಿ ಉಳಿತಕ್ಕಂಥ ಒಂದು ಈ ದಿನ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮೊದಲು 5 ವರ್ಷ, ಮತ್ತೆ 2 ವರ್ಷ, 7 ವರ್ಷ ಬಹಳ ಇಡೀ ದೇಶ ಮೆಚ್ಕೊಳ್ತಕ್ಕಂಥ ಎಲ್ಲ ಬಡವರಿಗೆ, ಎಲ್ಲ ಧರ್ಮದವರಿಗೆ, ಎಲ್ಲ ವರ್ಗ ಜಾತಿ ಜನಾಂಗದವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡೋದರಲ್ಲಿ ಇವತ್ತು ದೇಶಕ್ಕೆ ಅವರ ಹೆಸರು ಬಹಳ ದೊಡ್ಡ ಮುಂಚೂಣಿಯಲ್ಲಿದೆ. ಅವರ ಒಂದು ಮಾನವೀಯತೆ ಮತ್ತು ಬಡವರ ಬಗ್ಗೆ ಇರ್ತಕ್ಕಂಥ ಅಪಾರವಾದ ಕಾಳಜಿ, ಅದೆಲ್ಲರ ಮಧ್ಯೆ ಏನು 5 ಗ್ಯಾರಂಟಿಗಳ ಮುಖಾಂತರ ತೀರ ಕಡು ಬಡವರಿಗೆ ಇವತ್ತು 2-3 ಹೊತ್ತು ಊಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ಟಿದ್ದಾರೆ. ಇವತ್ತು ದಿವಸ ಪ್ರತಿ ಒಂದು ಏನು ಗೃಹ ಜ್ಯೋತಿ ಮುಖಾಂತರ ಎಲ್ಲರೂ ಮನೆಗೂ ಒಂದು ಕರೆಂಟು ಇದು ಮಾಡ್ತಾ ಇದ್ದಾರೆ. ಅದೇ ರೀತಿ ಗೃಹಲಕ್ಷ್ಮಿ ಮುಖಾಂತರ ಭಾಳಷ್ಟು ಹೆಣ್ಮಕ್ಳಿಗೆ ಹಣ ಕೊಡ್ತಕ್ಕಂಥದ್ದು ಇರ್ಬೋದು, ಅಥವಾ ಉಚಿತವಾಗಿ ಬಸ್ಸು ಪ್ರಯಾಣ ಮಾಡ್ತಕ್ಕಂಥದ್ದು ಇರ್ಬೋದು. ಹೀಗೆ ಏನು ಈ ಸಮುದಾಯಕ್ಕೆ ಏನು ಬೇಕು, ಒಬ್ಬ ಪ್ರಜಾಪ್ರತಿನಿಧಿ ಈ ದೇಶವನ್ನು ಆಳ್ತಕ್ಕಂಥ, ಈ ನಾಡನ್ನು ಆಳ್ತಕ್ಕಂಥ ವ್ಯಕ್ತಿಯ ಮಾನವೀಯತೆ, ಮನುಷ್ಯತ್ವ ಇದ್ದಾಗ ಮಾತ್ರ ಇಷ್ಟೆಲ್ಲ ಕೆಲಸಗಳು ಮಾಡೋಕ್ಕಾಗುತ್ತೆ. ಅವರು ರಾಜಕಾರಣಿ ಅಲ್ಲ, ಅವರು ಮಾನವತಾವಾದಿ. ಹಾಗಾಗಿ ಅವರು ಇವತ್ತು ದಿವಸ 8ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅದೇ ಥರ 8ಅಲ್ಲ, ಇನ್ನೂ 8 ವರ್ಷಗಳ ಕಾಲ ಅವರು ಈ ನಾಡನ್ನು, ಈ ದೇಶವನ್ನು, ನಮ್ಮ ಕರ್ನಾಟಕ ರಾಜ್ಯವನ್ನು ಆಳಬೇಕು. ಎಲ್ಲ ಒಂದು ಧರ್ಮ ಸಮುದಾಯದವರಿಗೆ ಒಂದು ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಅವರಿಗೆ ನಾವು ಇಡೀ ನಮ್ಮ ಒಂದು ಏನು ವಾರ ಸವಿತಾ ಸಮಾಜದ ಎಲ್ಲ ಮಂಗಳವಾದ್ಯಗಾರರಿಂದ, ನೂರಾರು ಜನ ಮಂಗಳವಾದ್ಯಗಾರರಿಂದ ಇವತ್ತು ಅವರಿಗೆ ಒಂದು ಶುಭವನ್ನು ಕೋರೋದ ಮುಖಾಂತರ, ಅವರಿಗೆ ಅಭಿನಂದನೆಯನ್ನು ಕೊಡೋದ್ರ ಮುಖಾಂತರ 8ನೇ ವರ್ಷಕ್ಕೆ ಅವರು ಕಾಲಿಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಅವರಿಗೆ ಶುಭ ಕೋರ್ತೇವೆ.